ಹಾಯ್ ಎಲ್ಲರಿಗೂ ನಮಸ್ಕಾರ, Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಡೆ ಮೀನಾಕ್ಷಿ, ಮಹಿತಾ ಮತ್ತು ಕನಿಕಾ ಎಲ್ಲರೂ ದೇವರ ಮುಂದೆ ನಿಂತು ಪೂಜಾ ಮತ್ತು ಕಿಶನ್ ಮನೆಗೆ ಮನೆ ತುಂಬಿಸಿಕೊಳ್ಳಲು ಆರತಿ ತಟ್ಟೆ ರೆಡಿ ಮಾಡ್ತಿರ್ತಾರೆ. ಆಗ ಆದೀಶ್ವರ ಬಂದು, ಆರತಿ ಮಾಡಲು ಯಾಕೆ ತಡ ಮಾಡ್ತಿದ್ದೀರಿ, ಮದುಮಕ್ಕಳು ಬಾಗಿಲಲ್ಲಿ ನಿಂತು ಕಾಯ್ತಾ ಇದ್ದಾರೆ, ಬೇಗ ಆರತಿ ಮಾಡಿ ಮನೆ ತುಂಬಿಸ್ಕೊಳ್ಳಿ ಅಂತ ಹೇಳ್ತಾನೆ. ಅದಕ್ಕೆ ಕನಿಕಾ, ಬ್ರೋ ಇದ್ದಕ್ಕಿದ್ದ ಹಾಗೆ ಯಾಕೆ ಇಷ್ಟು ಬದಲಾದೆ ಅಂತ ಕೇಳ್ತಾಳೆ. ಅದಕ್ಕೆ ಆದಿ, ನಾನು ಇದ್ದಕ್ಕಿದ್ದ ಹಾಗೆ ಬದಲಾಗಿಲ್ಲ, ಅವರ ಗುಣ ಸ್ವಭಾವ ನೋಡಿ ನನ್ನ ತಪ್ಪನ್ನು ತಿದ್ಕೊಂಡೆ, ನನ್ನ ನಿರ್ಧಾರ ಸರಿಯಾಗಿದೆ. ಈ ಮನೆಯಲ್ಲಿ ನಿಮಗೆ ಎಷ್ಟು ಹಕ್ಕಿದೆಯೋ ಈಗ ಪೂಜಾಗೂ ಕೂಡ ಅಷ್ಟೇ ಹಕ್ಕಿದೆ ಅಂತ ಹೇಳ್ತಾನೆ. ಆಗ ಕನಿಕಾ, ಬ್ರೋ ನೀನು ಏನೇ ಹೇಳಿದರೂ ನಾನು ಪೂಜಾನ ಈ ಮನೆ ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಾಳೆ. ಆಗ ಕಾಮತ್ ಅವರು ಬಂದು ಮದುಮಕ್ಕಳಿಗೆ ಬೇಗ ಬಂದು ಆರತಿ ಮಾಡ್ರಿ ಅಂತ ಹೇಳ್ತಾರೆ. ಮೀನಾಕ್ಷಿ ಮತ್ತು ಮಹಿತಾ ಕೂಡಿ ಪೂಜಾ ಮತ್ತು ಕಿಶನ್ಗೆ ಆರತಿ ಮಾಡ್ತಾರೆ. ಪೂಜಾ ಬಲಗಾಲಿಂದ ಸೀರೆಯನ್ನು ಒದ್ದು ಮನೆ ಒಳಗಡೆ ಬಂದು ದೇವರ ಮುಂದೆ ದೀಪ ಹಚ್ತಾಳೆ. ಪೂಜಾ ದೇವರ ಮುಂದೆ ದೀಪ ಹಚ್ಚುವಾಗ ಕಿಶನ್ ಪೂಜಾ ಹುಷಾರು ಅಂತ ಹೇಳ್ತಾನೆ. ಆಗ ಕಾಮತ್ ಅವರು ಇವಾಗಲೇ ಹೆಂಡತಿ ಪರವಾಗಿ ಮಾತಾಡ್ತಿದ್ದೀಯಲ್ಲ ಅಂತ ತಮಾಷೆ ಮಾಡಿ ನಗ್ತಾರೆ. ಪೂಜಾ ದೇವರ ಮುಂದೆ ದೀಪ ಹಚ್ಚಿ ದೇವರಿಗೆ ಕೈ ಮುಗಿದು, ದೇವರೇ ನನಗೆ ಇಷ್ಟವಿರೋ ಹುಡುಗನ ಜೊತೆಗೆ ಸಾಕಷ್ಟು ವಿಘ್ನಗಳು ಬಂದರೂ ಅವೆಲ್ಲ ನಿವಾರಣೆ ಮಾಡಿ ನನ್ನ ಮದುವೆ ಮಾಡಿಸಿದ್ದೀಯ. ಅಕ್ಕ ನನ್ನ ಮದುವೆಗೆ ತುಂಬಾ ಕಷ್ಟಪಟ್ಟಿದ್ದಾಳೆ, ಇನ್ನು ಮುಂದೆ ನನಗೆ ತಾಳ್ಮೆ ಸಹನೆ ಕೊಡು, ನಾನು ಭಾಗ್ಯಕ್ಕನ ತಂಗಿ, ಅವಳು ಹೇಳಿದ ಮಾತನ್ನು ಉಳಿಸ್ಕೊಂಡು ಈ ಮನೆಗೆ ನನ್ನಿಂದ ಒಳ್ಳೆಯದು ಮಾಡೋ ಶಕ್ತಿ ಕೊಡು ನನಗೆ ಅಂತ ಬೇಡ್ಕೊಳ್ತಾಳೆ. ಇತ್ತ ಸುನಂದ ಮನೆಯಲ್ಲಿ ಮದುವೆ ಮನೆಯಲ್ಲಿ ಉಳಿದ ಅಡುಗೆಯನ್ನು ಅವರ ಅಕ್ಕಪಕ್ಕದ ಮನೆಯವರಿಗೆ ಸುನಂದ ಕೊಡ್ತಾಳೆ. ಅಕ್ಕಪಕ್ಕದವರು ಏನೇ ಆಗಲಿ ಸುನಂದ ಒಳ್ಳೆ ಮನೆಗೆ ನಿನ್ನ ಮಗಳನ್ನು ಕೊಡ್ರಿ, ತುಂಬ ಒಳ್ಳೆಯದಾಯ್ತು ಅಂತ ಹೇಳ್ತಾರೆ. ಅದಕ್ಕೆ ಸುನಂದ, ಇದೆಲ್ಲ ನನ್ನ ಮಗಳ ಕೆಲಸ, ನನ್ನ ಮಗಳು ಭಾಗ್ಯನ ಕೆಲಸ, ಇದರಲ್ಲಿ ನನ್ನದು ಏನೂ ಇಲ್ಲ, ಕಿಶನ್ ಅಂತ ಹುಡುಗನನ್ನು ಆಯ್ಕೆ ಮಾಡಿದ್ದು ಅವಳೇ ಅಂತ ಹೇಳ್ತಾಳೆ. ಆಗ ಅವರು ಭಾಗ್ಯ ಎಲ್ಲಿ ಅಂತ ಕೇಳಿದಾಗ ಅದಕ್ಕೆ ಕುಸುಮ, ಮದುವೆಯಲ್ಲಿ ಬಹಳ ಅಡುಗೆ ಉಳಿದಿದೆ, ಅದಕ್ಕಾಗಿ ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಕೊಡಲು ಹೋಗಿದ್ದಾಳೆ ಅಂತ ಹೇಳ್ತಾಳೆ. ಆಗ ಸುನಂದ, ಮನೆ ಅಕ್ಕಪಕ್ಕದವರ ಮದುವೆ ಮನೆಯಲ್ಲಿ ಭಾಗ್ಯ ಎಷ್ಟು ಕೆಲಸ ಮಾಡಿದ್ದಾಳೆ, ಈಗ ಮದುವೆ ಮುಗಿದ ನಂತರ ಮನೆಗೆ ಬಂದು ರೆಸ್ಟ್ ಮಾಡೋದು ಬಿಟ್ಟು ಈಗ ಅನಾಥಾಶ್ರಮಕ್ಕೆ ಊಟ ಕೊಡಲು ಹೋಗಿದ್ದಾಳೆ, ಅವಳದು ಬಹಳ ಒಳ್ಳೆಯ ಮನಸ್ಸು ಅಂತ ಹೇಳ್ತಾರೆ. ಆಗ ಕುಸುಮ, ಅವಳು ಯಾರು ಹೇಳಿ ನನ್ನ ಸೊಸೆ ಅಂತ ಹೇಳ್ತಿರುವಾಗಲೇ ಅಲ್ಲಿಗೆ ಭಾಗ್ಯ ಬರ್ತಾಳೆ. ಆಗ ಅಕ್ಕಪಕ್ಕದವರು, ಭಾಗ್ಯ ಮದುವೆ ತುಂಬ ಚೆನ್ನಾಗಿ ಆಯಿತು, ನಿನ್ನ ನೋಡಿದ್ರೆ ಹೆಮ್ಮೆ ಆಗುತ್ತೆ ಅಂತ ಹೇಳ್ತಾರೆ. ಆಗ ಭಾಗ್ಯ, ಹಾಗೇನೂ ಇಲ್ಲ, ನಾವೆಲ್ಲರೂ ಸೇರಿ ಮಾಡೋದಕ್ಕೆ ಮದುವೆ ಚೆನ್ನಾಗಾಯಿತು ಅಂತ ಹೇಳ್ತಾಳೆ. ಆಗ ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ಭಾಗ್ಯ ತನ್ನ ತಂಗಿ ಲಕ್ಷ್ಮಿಯ ಮದುವೆ ಫೋಟೋವನ್ನು ಮೊಬೈಲ್ನಲ್ಲಿ ನೋಡಿ ಖುಷಿಯಿಂದ ಕಣ್ಣೀರು ಹಾಕ್ತಿರ್ತಾಳೆ. ಹಾಗೇ ಪೂಜಾ ಮತ್ತು ಭಾಗ್ಯ ಜೊತೆಯಾಗಿರೋ ಫೋಟೋವನ್ನು ನೋಡಿ ಪೂಜಾಳ ನೆನಪಿಸ್ಕೊಳ್ತಾ ಇರ್ತಾಳೆ. ದಿನಗಳು ಹೇಗೆ ಕಳೆದ್ವಿ ಗೊತ್ತಿಲ್ಲ, ಲಡ್ಡುಗೆ ಹೇಗೆ ಮದುವೆ ಮಾಡಿ ಬೇಜಾರಿನಿಂದ ಕಳಿಸ್ಕೊಟ್ಟೆವೋ ಹಾಗೆ ಪೂಜಾಳನ್ನು ಸಹ ಮದುವೆ ಮಾಡಿ ಕೊಟ್ಟಿದ್ರಿಂದ ಅವಳು ಈಗ ನಮ್ಮ ಜೊತೆಯಲ್ಲಿಲ್ಲ ಅನ್ನೋದು ನಮಗೆ ಬೇಜಾರಾಗ್ತಿದೆ. ಆದರೆ ಇಷ್ಟೆಲ್ಲ ನೋವಿದ್ರೂ ಅವರಿಬ್ಬರು ಮದುವೆ ಮಾಡಿಕೊಟ್ಟಿದ್ದು ಮತ್ತು ಅವರಿಬ್ಬರು ಒಳ್ಳೆ ಮನೆ ಸೇರಿದ್ದಾರೆ ಅಂತ ಖುಷಿಯಾಗಿದೆ ಮತ್ತು ಸಮಾಧಾನವಾಗಿದೆ. ಎಲ್ಲನೂ ಪೂಜಾಳಿಗೆ ಒಳ್ಳೆಯದಾಗಲಿ ಅಂತ ಅಂದ್ಕೊಳ್ತಿದ್ದಾಗ ಪೂಜಾಳಿಗೆ ತಾನು ಕಳೆದ ಕ್ಷಣಗಳನ್ನು ನೆನಪಿಸ್ಕೊಂಡು ಅಳ್ತಾಳೆ. ಈ ಕಡೆ ಪೂಜಾ ಕಿಶನ್ ಮನೆಯಲ್ಲಿ ಮನೆಯೆಲ್ಲ ನೋಡಿ ಬಂದು ಒಂದು ಕಡೆ ಕುತ್ಕೊಂಡು ಭಾಗ್ಯನನ್ನು ನೆನಪಿಸಿಕೊಳ್ತಾ ಭಾಗ್ಯನ ಅಕ್ಕನಿಗೆ ವಿಡಿಯೋ ಕಾಲ್ ಮಾಡ್ತಾಳೆ. ಆಗ ಭಾಗ್ಯ ಕಣ್ಣೀರನ್ನು ಒರೆಸ್ಕೊಂಡು ವಿಡಿಯೋ ಕಾಲ್ ರಿಸೀವ್ ಮಾಡಿ, ಏನು ಪೂಜಾ, ಏನು ಮಾಡ್ತಾ ಇದೀಯಾ, ಯಾಕೆ ಡಲ್ ಆಗಿದೆಯಾ, ಯಾರಾದರೂ ಏನಾದರೂ ಅಂದ್ರ ಅಂತ ಕೇಳ್ತಾಳೆ. ಆಗ ಪೂಜಾ, ಏನಿಲ್ಲ ಅಕ್ಕ, ಮನೆ ನೋಡ್ತಾ ಇದ್ದೆ, ಯಾರು ಏನೂ ಅಂದಿಲ್ಲ, ನಿನ್ನನ್ನು ತುಂಬ ಮಿಸ್ ಮಾಡ್ಕೊಳ್ತೀನಿ, ಅದಕ್ಕೆ ನನಗೆ ಬೇಜಾರಾಗಿದೆ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಒಂದೆರಡು ದಿನ ಮಾತ್ರ ಬೇಜಾರಾಗ್ತದೆ, ಆಮೇಲೆಲ್ಲ ಸರಿ ಹೋಗುತ್ತೆ, ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಎಲ್ಲ ಸರಿಯಾಗಾಯ್ತಾ ಅಂತ ಕೇಳ್ತಾಳೆ. ಅದಕ್ಕೆ ಪೂಜಾ ಹ್ಞೂ ಅಕ್ಕ ಅಂತ ಹೇಳುವಷ್ಟರಲ್ಲಿ ಮೀನಾಕ್ಷಿ ಅಲ್ಲಿಗೆ ಬಂದು, ಏನು ಭಾಗ್ಯನ ಜೊತೆ ಮಾತಾಡ್ತಾ ಇದೀಯಾ, ನೀನು ಹೋಗಿ ಮುಂದಿನ ಶಾಸ್ತ್ರಕ್ಕೆ ರೆಡಿಯಾಗು, ನಾನು ಭಾಗ್ಯನ ಜೊತೆ ಮಾತಾಡ್ತೀನಿ ಅಂತ ಹೇಳ್ತಾಳೆ. ಆಗ ಪೂಜಾ ಅಲ್ಲಿಂದ ಹೋದ ಕೂಡಲೇ ಭಾಗ್ಯನಿಗೆ ಮೇಲಿಂದ ಮೇಲೆ ನೀನು ಫೋನ್ ಮಾಡಬೇಡ ಭಾಗ್ಯ, ಅವಳೇನು ಚಿಕ್ಕ ಮಗುನ, ನಾನು ಎಲ್ಲ ಅವಳನ್ನು ಚೆನ್ನಾಗಿ ನೋಡ್ಕೋತೀನಿ, ನನ್ನ ಮೇಲೆ ನಂಬಿಕೆ ಇಡು, ನಾನು ಈ ಥರ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾಳೆ. ಆಗ ಭಾಗ್ಯ, ಹಾಗೇನಿಲ್ಲ, ನೀವು ಮಾಡಬೇಕಾದ ಶಾಸ್ತ್ರವನ್ನೆಲ್ಲ ಮುಗಿಸಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಈ ಕಡೆ ಪೂಜಾ ಮತ್ತು ಕಿಶನ್ ಮೊದಲನೇ ರಾತ್ರಿ ಸಲುವಾಗಿ ಮೀನಾಕ್ಷಿ ರೂಮನ್ನು ರೆಡಿ ಮಾಡಿಸ್ತಿರ್ತಾಳೆ. ಆಗ ಅಲ್ಲಿಗೆ ಬಂದ ಕನ್ನಿಕಾ, ಅತ್ತೆ ಏನಿದೆಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ಮೀನಾಕ್ಷಿ, ಕಿಶನ್ ಮೊದಲನೇ ರಾತ್ರಿಗೆ ರೂಮ್ ರೆಡಿ ಮಾಡ್ತಿದ್ದಾರೆ ಅಂತ ಹೇಳ್ತಾಳೆ. ಆಗ ಕನ್ನಿಕಾ, ರೂಮ್ ರೆಡಿ ಮಾಡ್ತಿದ್ದವರಿಗೆ ಯಾರು ನಿಮಗೆ ರೂಮ್ ರೆಡಿ ಮಾಡೋಕ್ಕೆ ಹೇಳಿದ್ದು ಅಂತ ಕೇಳ್ತಾಳೆ. ಆಗ ಅವರು ಆದಿ ಸರ್ ಮತ್ತು ಕಾಮತ್ ಸರ್ ಹೇಳಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಕನ್ನಿಕಾ, ಬ್ರೋಗೆ ಏನಾಗಿದೆ, ಯಾಕೆ ಹೀಗೆಲ್ಲ ಮಾಡ್ತಿದ್ದಾರೆ, ಇದನ್ನೆಲ್ಲ ಮಾಡೋಕ್ಕೆ ನಾನು ಬಿಡೋಲ್ಲ, ಅವರಿಬ್ಬರಿಗೆ ಫಸ್ಟ್ ನೈಟ್ ಬೇರೆ ಕೇಡು ಅಂತ ಹೇಳಿ ಬೆಡ್ ಮೇಲೆ ಹಾಕಿರೋ ಹೂವನ್ನೆಲ್ಲ ಚೆಲ್ಲಾಪಿಲ್ಲಿ ಮಾಡ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಆದಿ ಬಂದು, ಕನಿಕಾ ಏನು ಮಾಡ್ತಿದ್ದೀಯಾ ಅಂತ ಕೇಳ್ತಾನೆ. ಆಗ ಕನಿಕಾ, ಕಾಣಿಸ್ತಿಲ್ವಾ, ಎಲ್ಲನೂ ಹಾಳು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಆಗ ಆದಿ ಕನಿಕಾಗೆ, ನಿನಗೇನಾದರೂ ತಲೆ ಕೆಟ್ಟಿದೆಯಾ ಅಂತ ಕೇಳ್ತಾನೆ. ಆಗ ಕನಿಕಾ, ಅದನ್ನು ನಾನು ನಿನಗೆ ಕೇಳಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಆದಿ, ನೋಡು ಕನಿಕಾ, ನನಗೆ ಯಾವ ಟೈಮಲ್ಲಿ ಏನು ಮಾಡಬೇಕು ಎಲ್ಲ ಗೊತ್ತು, ನನಗೆ ಬುದ್ಧಿವಾದ ಹೇಳೋಕ್ಕೆ ಬರಬೇಡ, ಈಗ ಹೂವನ್ನೆಲ್ಲ ಚೆಲ್ಲಾಪಿಲ್ಲಿ ಮಾಡಿದೀಯಲ್ಲ ಅದನ್ನೆಲ್ಲ ಸರಿ ಮಾಡು, ಕೆಲಸ ನಿಂದು, ಅದ್ರ ಜೊತೆಗೆ ಉಳಿದ ಡೆಕೋರೇಷನ್ ಮಾಡಿಸೋ ಜವಾಬ್ದಾರಿ ನಿಂದು ಅಂತ ಹೇಳ್ತಾನೆ. ಆಗ ಕನಿಕಾ, ನನಗೆ ಆಗಲ್ಲ ಬ್ರೋ ಅಂತ ಹೇಳ್ತಾಳೆ. ಆಗ ಆದಿ, ನೋಡು ಕನಿಕಾ, ಮಾಡಬೇಕು ಅಂದರೆ ಮಾಡಬೇಕು ಅಂತ ಹೇಳಿ ಮತ್ತೆ ಅತ್ತೆ ಮತ್ತು ಕನಿಕಾ, ನಿಮಗೆ ಪೂಜಾ ಮತ್ತು ಅವರ ಮನೆಯವರ ಮೇಲೆ ತುಂಬ ಸಿಟ್ಟಿದೆ, ಇವತ್ತಿನಿಂದ ಅದನ್ನೆಲ್ಲ ಬಿಟ್ಬಿಡಿ, ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಇದನ್ನೆಲ್ಲ ಕೇಳಿಸ್ಕೊಳ್ಳಿ, ಪೂಜಾ ಈ ಮನೆಯ ಸೊಸೆ, ಹಳೆಯದನ್ನೆಲ್ಲ ಮರೆತು ಪೂಜಾ ಈ ಮನೆಯ ಸೊಸೆ ಅಂತ ಒಪ್ಕೊಂಡ್ರೆ ನಿಮಗೂ ಒಳ್ಳೆಯದು ನನಗೂ ಒಳ್ಳೆಯದು. ನೋಡು ಕನಿಕಾ, ಇಂಥ ಕೆಲಸ ಮಾಡೋದನ್ನೆಲ್ಲ ಬಿಟ್ಟು ಮನೆ ಸೊಸೆಗೆ ಮರ್ಯಾದೆ ಕೊಡೋದನ್ನು ಕಲ್ತ್ಕೊ ಅಂತ ಹೇಳಿ ಮೀನಾಕ್ಷಿಗೆ ಹೇಳ್ತಾನೆ. ಅತ್ತೆ, ಕನಿಕಾ ಈ ಡೆಕೋರೇಷನ್ ಎಲ್ಲ ರೆಡಿ ಮಾಡಬೇಕು, ಅದನ್ನು ನೋಡಿಕೊಳ್ಳೋ ಜವಾಬ್ದಾರಿ ನಿಮ್ಮದು ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.